Hello everyone, welcome back again. ಇದು ಪಾರ್ಟ್ ಟೂ ಆಗಿರುತ್ತೆ ವ್ಲಾಗ್. ಸೊ ಪಾರ್ಟ್ ಒನ್ನಲ್ಲಿ ನೋಡಿದ್ದೀರಾ ಊಟಿಲಿ ನಾವೇನೆಲ್ಲ ಎಕ್ಸ್ಪ್ಲೋರ್ ಮಾಡಿದ್ವಿ ಡೇ ಒನ್. ಕೆಲವೊಂದೆಲ್ಲ ಗ್ಲಿಮ್ಸ್ ನೀವು ನೋಡಿರ್ತೀರ. ನಾನು ಸೆಕೆಂಡ್ ಇದು ಕೂಡ ಇದ್ರಲ್ಲಿ ಆ್ಯಡ್ ಮಾಡಿದ್ದೆ, I mean last part one ವಿಡಿಯೋದಲ್ಲಿ. ಆ್ಯಂಡ್ ಇದು ನೀವು ನೋಡ್ತಾ ಇದ್ದರೆ ಕಂಟಿನ್ಯೂಷನ್ ವ್ಲಾಗ್. ಇದು ಫಸ್ಟ್ ಆ್ಯಂಡ್ ಸೆಕೆಂಡ್ ಡೇದು ಕಂಟಿನ್ಯೂಷನ್ ಆಗಿರುತ್ತೆ ಆ್ಯಂಡ್ ಥರ್ಡ್ ಡೇ ಆಲ್ಸೋ. ನಾವಿಲ್ಲಿ ಬೋಟ್ ಹೌಸಿಗೆ ಬಂದಿದ್ದೀವಿ.
ರೀ, ಹುಷಾರ್, ಮೊಬೈಲ್ ಇದೆ, ಕೈಲಿ ದೂಕ್ಬೇಡ.
So this was for thirty minutes ride and four members ಹೋಗಿದ್ದು. ನಾವು ಆ್ಯಕ್ಚುಲಿ ಕಪಲ್ಸ್ ಕಪಲ್ಸ್ ಅಂತ ಅಂದ್ಕೊಂಡಿದ್ವಿ, ಬಟ್ ಸುಮ್ಮನೆ ಯಾಕೆ ರಿಸ್ಕ್ ಅಂತ ಅಂದ್ಕೊಂಡು ನಾಲ್ಕು ಜನ ಒಟ್ಟಿಗೆ ಹೋದ್ವಿ.
ಕಳ್ಸತ್ತರ.
ಅಲ್ಲ, ಅದು ಗೊತ್ತಣ್ಣ, ಬಂದಿಲ್ಲ ಅಂದ್ರೆ ಕರ್ಕೊಂಡ್ ಬರ್ತಾರ ಬರ್ರಿ ಬರ್ರಿ ಅಂತ.
ಕರ್ಕೊಂಬರಲ್ಲ, ಇಲ್ಲಿ ಬಂದ್ಮೇಲೆ ಡ- ನಿಮ್ ಟೈಮ್ ಜಾಸ್ತಿ ಆಗಿದೆ, ಡಬಲ್ ಪೇ ಮಾಡ್ರಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಹಿಂಗ್ ಬರ್ದ ಅಲ್ಲಿಗೆ ಹೋದ್ರೆ.
ಇಲ್ಲಿದಾವಲ್ಲ ಬೋಟು.
ನನಗ್ ತ್ರೀ ಎಕ್ಸ್ ಬೇಡ, ನೀನ್ ಪಾಯಿಂಟ್ ಫೈವ್ ಒಳಗ್ ತೆಗ್ದಿದ್ಯಲ್ಲ.
ಒಂದಲ್ಲಿ ತೆಗ್ದಿರೋದು ಒಂದು ಮತ್ತೆ ಗ್ರೀನ್ ಕವರ್ ಆಗ್ಬೇಕು ಅಂತಲ್ಲ.
ಹ್ಮ್ ಎಲ್ಲಿ ಕೆಲ್ಸನೇ ನಾವೇ ಮಾಡ್ಬೇಕು, ವಿಡಿಯೋ ನಿನ್ನ.
ಮಾಡ್ಬೇಕು, ನಾನೇನು ಮಾಡಕ್ಕಾಗಲ್ಲ. It's your choice, ನೀನ್ ತಗೊಂಡಿದ್ಯಾ.
ಅಲ್ಲೋಗೋಣ ರಾಕಿ ಅತ್ತ.
ಏನ್ ಮಾಡ್ತಾ ಇದೀಯಾ?
ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡ್ತಿದ್ದೀನಿ ಕಣೆ.
ಅಲ್ಲಿಂದ ಬಾರೆ, ಅಲ್ಲಿಂದ ಬಾರೆ. ಆಮೇಲೆ ಉದ್ದನೂ ಮಾಡು. ನಿಮ್ದು ಉದ್ದುದ್ದನು ಮಾಡಿದೀನಿ, ನಿನ್ ಸಿಂಗಲ್ ಮಾಡಿದೀನಿ.
ನೀವ್ ನೀರು ಕಣಲ್ವಾ?
ಆಯಾ, ನಮ್ದು ಇದು ಡೀಸೆಂಟ್.
ಏ, ನೀರು ಕೊಂಡ್ರೆ ಇಂಡೀಸೆಂಟ್ ಹೋಗಂತಾನ. ಯಾಕೆ ಗಿಡದ ಹತ್ರ ಹೋಗೋಣ?
ಇದು ನಮ್ದು ಪಬ್ಲಿಕ್ ಲವ್.
ಆ.
ಇದು ನಮ್ ಪಬ್ಲಿಕ್ ಡಿಸ್ಟೆನ್ಸ್, ಪಬ್ಲಿಕ್ ಲವ್ ಅಂದ್ರೆ.
ಅಂದ್ರೆ ತುಂಬಾ ಹತ್ರ ಹೋಗ್ಬಾರ್ದು ಅಲ್ಲಿ ಇಲ್ಲ.
ಉದ್ದುದ ಮಾಡು, ಉದ್ದ ಸಾಕು.
ಆ್ಯಂಡ್ ಇದಾದಮೇಲೆ ನಾವು ಬಂದಿದ್ದು ಗೌರ್ಮೆಂಟ್ ಬೊಟಾನಿಕಲ್ ಗಾರ್ಡನ್ಗೆ. ಸೊ ಇದು ಕೂಡ ತುಂಬಾ ಚೆನ್ನಾಗಿತ್ತು. I was like really very shy to vlog, but ಈ ಸಲ ಏನೇ ಆಗಲಿ I am going to vlog ಅಂತ ಅನ್ಕೊಂಡು I am just clicking it. And yeah, ಇದಾದಮೇಲೆ ನಾನು ತುಂಬ ಕೆಲವೊಂದು ಫ್ಲವರ್ಸ್ದು ನೇಮೇ ಗೊತ್ತಿಲ್ಲ ನನಗೆ, ಬಟ್ ಆದ್ರೂ like I am just exploring all the things and flowers and all. So yeah, ನಿಮಗೆ ಈ ವಿಡಿಯೋಸ್ ನನ್ನ ಒಂದು ಪ್ರತಿ ದಿನ ಡೈಲಿ ವ್ಲಾಗ್ಸ್ ಆಗಿರ್ಬೋದು ಅಥವಾ ಟ್ರಿಪ್, ಟ್ರಾವೆಲ್, ಎವ್ರಿ ವ್ಲಾಗ್ ಏನೇ ನಾನು ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಈಗಲೇ ಒಬ್ಬರು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿದೆ ನಾನು ಪ್ರತಿ ಸಲ ವಿಡಿಯೋ ಅಪ್ಲೋಡ್ ಮಾಡಿದಾಗಲೂ ಕೂಡ ಫಸ್ಟ್ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಆ್ಯಂಡ್ ಇದು ಈವ್ನಿಂಗ್ ಟೈಮ್. ನಾನು ಹೇಳ್ದಂಗೆ ಬೊಟಾನಿಕಲ್ ಗಾರ್ಡನ್ ಮುಗಿಸ್ಕೊಂಡು ಹೊರಗೆ ಬಂದ್ವಿ. We just want buy some things for Rishi, but we couldn't because of rain. And ಇದು ನೆಕ್ಸ್ಟ್ ಡೇ ಪೈಕಾರೋ ಫಾಲ್ಸಿಗೆ ಬಂದಿದ್ವಿ. So on the way like ಎಲ್ಲ ಲಾಸ್ಟ್ ಮೂಮೆಂಟ್ ಇನ್ ಜಸ್ಟ್ ಕ್ಯಾಪ್ಚರ್ ಮಾಡಿದ್ದೀನಿ ಇದರಲ್ಲಿ. Like just I am saying please take the some pictures and videos of mine ಅಂತ ಅನ್ಕೊಂಡು, ಲೈಕ್ ಹಸ್ಬೆಂಡ್ ವಾಸ್ ಸೇಯಿಂಗ್ ಸಾಕು, let's go, come on ಅಂತ ಅಂತ ಕರೆದು. ಸೊ ಹಾಗಾಗಿ I I ended up there. And ಇದು ನಾನೇನು ಪೈಕಾರ ಫಾಲ್ಸ್ ಹೇಳ್ದ್ನಲ್ಲ, ಸೊ ಅದು ಸ್ವಲ್ಪ ಗ್ಲಿಮ್ಸ್ ಸ್ವಲ್ಪ ಮುಂಚೆನೇ ಹಾಕಿದ್ದೀನಿ because of ಒಂದೇ ಥರ ಸೀನ್ರಿ, ಒಂದೇ ಥರ ಲೈಕ್ ಎಕ್ಸ್ಪ್ಲನೇಷನ್ is ಸ್ವಲ್ಪ ಬೋರಿಂಗ್ ಅನ್ಸುತ್ತೆ.
ಅವ್ರು ತಗ್ಸ್ಕೊಳೋರಿಗೆ ಅಷ್ಟೇ ಪರ್ಮಿಷನ್ ಇರುತ್ತೆ.
ಹಾಗಾಗಿ ಮಿಡಲ್ ಮಿಡಲ್ ಆಗಿ ವ್ಲಾಗ್ನ ಎಲ್ಲ ಅಟ್ಯಾಚ್ ಮಾಡಿದ್ದೀನಿ. ಆ್ಯಂಡ್ ಇದು ನೋಡ್ತಾ ಇದ್ದೀರಾ, ಇದು ರೋಸ್ ಗಾರ್ಡನ್. ಸೊ ಇದ್ರಲ್ಲಿ ಮಾತ್ರ ತುಂಬ ಬ್ಯೂಟಿಫುಲ್ ಫ್ಲವರ್ಸ್ನ ಕ್ಯಾಪ್ಚರ್ ಮಾಡಿದ್ದೀನಿ. ನಾನು ಲಾಸ್ಟ್ ಎಂಡ್ ಆಫ್ the ವ್ಲಾಗಲ್ಲಿ ನಿಮ್ಗೆ ನಾನು ಅಟ್ಯಾಚ್ ಮಾಡ್ತೀನಿ ಫೋಟೋಸ್, ಎಷ್ಟು ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ ಅಂತ ಅಂದ್ಕೊಂಡು. ಆ್ಯಂಡ್ ನಾನು ಸ್ವಲ್ಪ ಇಲ್ಲಿ ರೀಲ್ಸ್ ಮಾಡ್ಕೋತಾ ಇದ್ದೀವಿ ಇಬ್ಬರು ಸೇರಿಕೊಂಡು, ಸ್ವಲ್ಪ ಇನ್ಸ್ಟಾಗ್ರಾಮ್ಸ್ಗೆ ಬೇಕು ಅಂತ ಅನ್ಕೊಂಡು, Instagram and for YouTube.
Video.
And and ಇದು ನಾವಿಲ್ಲಿ ಬಂದಿರೋದು ಶೂಟಿಂಗ್ ಸ್ಪಾಟ್ಗೆ. So yeah, it was a really very good with in lake view, ತುಂಬ ಚೆನ್ನಾಗಿತ್ತು. ಇಲ್ಲಿ ಕೂಡ ತುಂಬ ಚೆನ್ನಾಗಿ ಫೋಟೋಸ್ ಆ್ಯಂಡ್ ವೀಡಿಯೋಸ್ನ ತಗೊಂಡ್ವಿ. ಆದಷ್ಟು ನಾವು ನೋಡಿ ವ್ಲಾಗರ್ಸ್ ಎಲ್ಲ ಹೆಂಗಾಗ್ಬಿಡುತ್ತೆ ಅಂತಂದರೆ, ನಾನು ಸೆಕೆಂಡ್ ಟೈಮ್ ವಿಸಿಟ್ ಆದರೂ ಕೂಡ ನನಗಂತೂ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸ್ವಲ್ಪ ಆಯಿತು ಲಾಸ್ಟ್ ಟೈಮ್ಗೆ. ಯಾಕಂದರೆ ಲಾಸ್ಟ್ ಟೈಮ್ ನಾನು ಯಾವುದು ವ್ಲಾಗ್ ಮಾಡಿದ್ದಿಲ್ಲ, ಬಟ್ ಈ ಸಲ ವ್ಲಾಗ್ ಮಾಡ್ತಾ ಇದ್ದೆ. ಬಟ್ ಏನಂತಂದರೆ ಲೈಕ್ ಬರೀ ವ್ಲಾಗಿಂಗ್, ವೀಡಿಯೋಸ್, ಫೋಟೋಸ್ ಅದೇ ಆಗ್ಬಿಡುತ್ತೆ. We are not able to see much of the places and like ಕಣ್ಣಲ್ಲೇ ನೋಡುವಂಥ ಒಂದು ಏನಂತಾರೆ ಆ ಆಸೆ ಮತ್ತು ಕ್ಯೂರಿಯಾಸಿಟಿನ ಕಳ್ಕೊಂಡ್ಬಿಡ್ತೀವಿ ವಿಡಿಯೋ ಮತ್ತು ಫೋಟೋ ತೆಗಿಯೋದ್ರಲ್ಲಿ. ಬಟ್ ನಾನು ಈ ಸಲ ಹಾಗೆ ಮಾಡಲಿಲ್ಲ. ಆದಷ್ಟು ನಾನು ವಿಡಿಯೋ ಜೊತೆ ಕ್ಯಾಪ್ಚರಿಂಗ್ ಮಾಡ್ಕೊತ ವ್ಲಾಗಿಗೆ ಇಲ್ಲ ಅಂದ್ರೂ ಚಿಂತೆ ಇಲ್ಲ, ನಾನು ಈ ಸಲ ಎಕ್ಸ್ಪ್ಲೋರ್ ಮಾಡಬೇಕು.
ಎಲ್ಲಿ ಬಂದಿದ್ದೀರಿ?
ವೀಡಿಯೋಸ್ ಫೋಟೋಸ್ಗಿಂತ ಹೆಚ್ಚಾಗಿ ನನ್ನ ಕಣ್ಣಲ್ಲೇ ನಾನು ನೋಡಬೇಕು.
ಪೈ ಪಯಾಕ್ರನ ಪೈಕ್ರನ
ಲಾಸ್ಟ್ ಟೈಮೆಲ್ಲ ಹೆಂಗಿತ್ತು ಅಂತಂದರೆ, like I was video shooting ಅಥವಾ ಫೋ ಫೋಟೋಸ್ ಎಲ್ಲ ನಾನು ಲೈಕ್ ಕ್ಯಾಮ್ರಾದಲ್ಲೇ ನೋಡಿ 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 ನೋಡಿ, like ninety percent of the videos and photos I have seen in phone. ಅದಕ್ಕೆ ಈ ಸಲ ಅಷ್ಟು ಸೈಡಿಗೆ ಇಟ್ಬಿಟ್ಟು ಫೋನ್ನ ಆದಷ್ಟು ನನ್ನ ನನಗೆ ನಾನು ಟೈಮ್ ಕೊಟ್ಕೊಂಡು ಆ ಪ್ಲೇಸಲ್ಲಿ I just enjoyed a lot.
What a beautiful view. Off ಮಾಡಿ.
And ಇದು ಲಾಸ್ಟ್ ನಾವಿನ್ನೇನು ಊಟಿ ಬಿಡಬೇಕು ಆ ಟೈಮಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡಿರೋವಂಥ ಸೀನ್ ಇದು. ನನ್ನ ಹಸ್ಬೆಂಡ್ ಆ್ಯಕ್ಚುಲಿ ಸೈಡಲ್ಲಿ ಹಾಕ್ಬಿಟ್ಟು just he said that capture those beautiful moments ಅಂತ ಅನ್ಕೊಂಡು. ಆ್ಯಂಡ್ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇದ್ದೀರಾ, ತುಂಬ ಜನ ಕಿರ್ಚ್ತಾ ಇದ್ರು because some reels R ಫೋಟೋಸ್ಗೇನೋ ಗೊತ್ತಿಲ್ಲ. ಆ್ಯಂಡ್ ಇದು ಆನ್ the way ಬರ್ತಾ ಮೈಸೂರು ನಿಯರ್ ರೀಚ್ ಆಗ್ತಾ ಆಗ್ತಾ ನಾವು ಬಂಡೀಪುರದ ಹತ್ರ I think so ಒಂದು ಆನೆನ ಕ್ಯಾಪ್ಚರ್ ಮಾಡಿದೆ ಅಲ್ಲಿ. ನೀವು ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇದೆ ಗೊತ್ತಿಲ್ಲ ನನಗೆ. ಒಂದು ಸೆಕೆಂಡ್ ಟೂ ಸೆಕೆಂಡ್ ಅಲ್ಲಿ ಗ್ಲಿಂಪ್ಸ್ ಕ್ಯಾಪ್ಚರ್ ಆಗಿದೆ ಅಷ್ಟೇ ಅದು. ಆ್ಯಂಡ್ ಇದಾದ್ಮೇಲೆ ನಾವು ಊಟಕ್ಕೆ ಬಂದ್ವಿ. ಆನ್ the ವೇನೆ ಊಟ ಮಾಡ್ಕೊಂಡು ಹೋಗ್ಬಿಡೋಣ, ಮೈಸೂರಿಗೆ ತಲುಪೋದೇನೋ ಲೇಟ್ ಆಗುತ್ತೆ ಅನ್ಕೊಂಡು.
Taxi, including taxi eight ಈಗ thousand five hundred ಹೇಳ್ತಾನೆ.
We had some kebab and biryani. ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿದ್ದ ಕಾರಣ ಮಧ್ಯಾಹ್ನ ಮೇ ಏನು ಮ್ಯಾಗಿ ತಿಂದಿದ್ದೆ, ಅದು ನನಗೆ ಫುಲ್ ವಾಮಿಟ್ ಸೆನ್ಸ್ ಆಗಿತ್ತು. ಸೊ ಹಾಗಾಗಿ ವಾಮಿಟ್ ಸೆನ್ಸ್ ಅಲ್ಲ, ವಾಮಿಟ್ ಆಗಿತ್ತು. ಹಾಗಾಗಿ ಸ್ವಲ್ಪ ಹೊಟ್ಟೆ ತುಂಬ ಚೆನ್ನಾಗಿ ಊಟ ಮಾಡ್ಕೊಳೋಣ ಅಂತ ಅಂದ್ಕೊಂಡು ಲೈಮ್ ಸೋಡಾ ಬದಲು we got some Sprite. So ಇದಾದಮೇಲೆ ಬಿರಿಯಾನಿ ಅಷ್ಟೊಂದೇನು ಚೆನ್ನಾಗಿದ್ದಿಲ್ಲ, ಓಕೆ ಓಕೆ ಇತ್ತು. ಬಟ್ ಹೈದ್ರಾಬಾದಿ ಬಿರಿಯಾನಿ ಟ್ರೈ ಮಾಡಿದ್ವಿ ಊಟಿಲಿ ನೈಟ್. ಸೊ ಅದು ತುಂಬ ಚೆನ್ನಾಗಿತ್ತು. But we couldn't go outside because of too much of rain. So ಹಾಗಾಗಿ ರೂಮಲ್ಲೇ ತನ್ ತಂದು ಎಲ್ಲ ಲೈಕ್ ಶೇರ್ ಮಾಡ್ಕೊಂಡು ಊಟ ಮಾಡಿದ್ವಿ. ಆ್ಯಂಡ್ ಇದು ಲೈಕ್ ಸೆಕೆಂಡ್ ಡೇ ಆಗಿರೋದ್ರಿಂದ we had a lot of fun conversation while eating and all. And yeah, ಇದಾದಮೇಲೆ ನಾವು ಮೈಸೂರಿಗೆ ರೀಚ್ ಆದ್ವಿ.
ಲೈಕ್ ಎಲ್ಲ ಆನ್ಲೈನಲ್ಲೇ ಊಟ ಮಾಡ್ಕೊತ like we book some two rooms, ಯಾಕೆಂತಂದರೆ ಲೈಕ್ ಬೆಳಗ್ಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕಾಗಿತ್ತು and next G R S. Yeah, ಊಟನ ಕಂಟಿನ್ಯೂ ಮಾಡಿಬಿಟ್ಟು ಮಾರನೇ ದಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಕರ್ಚಿಪ್ಪಲ್ಲಿ ಇಟ್ಟಿದ್ದು, ಕರ್ಚಿಪ್ಪು ಸಿಗಲಿಲ್ಲ. ಹ್ಞೂ, ಆಯ್ತಾ? ಇಡ್ಲ ಎಲ್ಲವೂ? ಮತ್ತೆ ಯಾಕೆ ಓಪನ್ ಮಾಡಿದೆ? ನಾನು ಇಟ್ಟಿದ್ದೀನಿ.
ಫಿಶ್ ಫಿಶ್
ಹಾಂ, ಫಿಶ್ ಅಕ್ವೇರಿಯಂ, ಫಿಶ್ ಅಕ್ವೇರಿಯಂ.
ಕಲೆಕ್ಷನ್ ರೂಮ್ ಅಲ್ವಾ ಅದು?
ನಾನು ಎಲ್ಲೇ ಹೋದರೂ ಲೈಕ್ ಸಖತ್ ಕಾಮಿಡಿ ಆಗಿರ್ತೀನಿ ಆ್ಯಂಡ್ ಲೈಕ್ ಆದಷ್ಟು ಜಾಸ್ತಿ ನಗ್ಸೋದೇ ಕೆಲಸ ನಾನು ಮಾಡ್ತಾ ಇರ್ತೀನಿ ಎಲ್ಲರಿಗೂ. So yeah, I am just cracking a joke. And we had a tiffin near fish aquarium. So ಅಲ್ಲಿ ತುಂಬ ಚೆನ್ನಾಗಿ ಟಿಫನ್ ಕೊಡ್ತಾರೆ. ಸೊ ಹಾಗಾಗಿ ನಾವು ಯಾವಾಗಲೂ ಮೈಸೂರಿಗೆ ಹೋದರೆ ನಾವು ಫಿಶ್ ಅಕ್ವೇರಿಯಂ ಆಪೋಸಿಟ್ ಒಂದು ಹೋಟೆಲ್ ಇದೆ, ಸೊ ಅಲ್ಲೇ ನಾವು ಟಿಫನ್ ಮಾಡೋದು. ಸೊ ರೈಸ್ ಬಾತ್ ತೊಗೊಂಡಿದ್ದು ತುಂಬ ಟೇಸ್ಟಿಯಾಗಿತ್ತು. ನನಗೆ ಯಾವಾಗಲೂ tomato bath, I mean rice bath ಏನು ಅದೇ ಥರ ಇರಬೇಕು. ಮನೇಲೂ ಕೂಡ ಟ್ರೈ ಮಾಡ್ತೀನಿ, ಆ ಥರ ಬರೋದೇ ಇಲ್ಲ, ಯಾಕಂತ ಗೊತ್ತಿಲ್ಲ. ಕಾಮೆಂಟಲ್ಲಿ ತಿಳಿಸಿ ನಿಮಗೂ ಹಾಗೇನಾ ಅಂತ.
ಇವಾಗ ಹೊರಟಿದೀವಿ ಚಾಮುಂಡಿ ಬೆಟ್ಟಕ್ಕೆ. ತಿಂಡಿ ಆಯಿತು, ಮಸ್ತ್ ತಿಂಡಿ. ನೆಕ್ಸ್ಟ್ ಬೆಟ್ಟ ಆದ್ಮೇಲೆ ಜಿ ಆರ್ ಎಸ್ಸಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಅದಾದ್ಮೇಲೆ ಮನೆಗ ಮನೆಗೆ.
ಚಿಕನ್ ಪಲಾವ್, ಚಿಕನ್ ಪಲಾವ್.
ಇಲ್ಲ, ಹನುಮಂತ ಬಿರಿಯಾನಿ, ಹನುಮಂತ
ಹಾಂ.
ನಾಲ್ಕನೇ ಸಲನ ಮೂರನೇ ಸಲನ ಇದು.
ಬಟ್ ಒಂದ್ಸತಿ ಬಂದೀನಿ. ಏ ಈಗ ನಾವು ಪುಟ.
ಒಳ್ಳೆ ಹಾವು ಥರ ಹೋಗ್ತೀಯಲ್ಲ, ಹಿಂಗೊಂದ್ಸಲ ಹಿಂಗೊಂದ್ಸಲ. ಹ್ಞೂ, ನಂದು ಆನಲ್ಲೇ ಇದೆ.
ಹಾ.
ನೀವು ಹೋಗಿ, ನೀವು ಬಂದ್ಮೇಲೆ ನಾವು ಹೋಗ್ತೀವಿ. ಬೇಗ ಬರ್ಬೇಕು. ಅಲ್ಲಿ ಮುಂದಡಿ.
ಸೊ ಯಾ, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಸೊ ಲಾಸ್ಟಿಂದಾಗಿ ಫೈವ್ ಡಿದೊಂದು ಯಾವುದೋ ಮೂವಿ ತೋರಿಸ್ತೀನಿ ಅಂತಂದ್ರೆ, it was like a game. So ನಮಗೆ ಚೇರ್ ಮೇಲೆ ಕೂರಿಸ್ಬಿಟ್ಟು ಅದ್ರ ಮೇಲೆ ಆಡಿಸ್ತಾರೆ. ಲೈಕ್ ನಾವು ರಿಯಲ್ ಆಗಿ ಆ ಗೇಮಲ್ಲಿ ಇನ್ವಾಲ್ವ್ ಆಗಿದ್ದೀವಿ ಅಂತ ಅನ್ಕೊಂಡು. ಇದಾಗಿತ್ತು ಇವತ್ತಿನ vlog, and really it was a very fun vlog and like ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೇನೆ friends. Until then, take care, bye, see you, lots of love.